ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಪಟ್ಟಣದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಸಮಾರಂಭ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಅನಾವರಣ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಕೆಎಸ್ಆರ್ಟಿಸಿ ಅಧಿಕಾರಿಗಳು, ನೌಕರ ಸಿಬ್ಬಂದಿಗಳು, ಭೀಮವಾದ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು, ಕಾರ್ಯಕರ್ತರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು ಸೇರಿದಂತೆ ಎರಡು ನೂರಕ್ಕೂ ಅಧಿಕ ಜನರು ಭಾಗಿಯಾಗಿದ್ದರು.
ಕರ್ನಾಟಕ ರಾಜ್ಯದಲ್ಲಿ K S R T C ಇಲಾಖೆ ತನ್ನದೇ ಆದಂಥ ಒಂದು ಮಹತ್ತರವಾದಂಥ ಪಾತ್ರವನ್ನು ವಹಿಸ್ತಿದೆ. ಪ್ರತಿನಿತ್ಯ ಸಾವಿರಾರು ಪ್ರಯಾಣಿಕರನ್ನ ಇಲ್ಲಿಂದ ಬೇರೆ ಕಡೆಗೆ, ಬೇರೆ ಕಡೆಯಿಂದ ಅವರು ಏನಾದರೂ ಕೆಲಸ ಕಾರ್ಯಗಳಿದ್ದರೆ ಅವರು ತಲುಪಿಸುವಂಥ ಕೆಲಸ ಮಾಡ್ತಿದೆ. K S R T C ಕೇವಲ ಮಾತ್ರ ಪ್ರಯಾಣಿಕರ ಯಾತ್ರೆಯನ್ನು ಮಾತ್ರ ಗಮನದಲ್ಲಿಟ್ಕೊಳ್ಳಂಗಿಲ್ಲ. ಈ ದೇಶದಲ್ಲಿ, ಈ ನಾಡಿನಲ್ಲಿ ಇರ್ತಕ್ಕಂಥ ಮಹಾನ್ ವ್ಯಕ್ತಿಗಳ ಜಯಂತ್ಯೋತ್ಸವವನ್ನು ಕೂಡ ಮತ್ತು ಅವರ ಏನು ತತ್ವ ಸಿದ್ಧಾಂತಗಳಿರ್ತಾವೆ ಅವುಗಳನ್ನೆಲ್ಲ ಅಳವಡಿಸಿಕೊಳ್ಳುವಂತಹ ಕೆಲಸವನ್ನು K S R T C ಇಲಾಖೆ ಮಾಡ್ತಾ ಬಂದಿದೆ. ಯಾಕಂದ್ರೆ K S R T C ಇಲಾಖೆ ಒಳಗಡೆ ಎಲ್ಲ ಸಮುದಾಯಗಳು, ಇವತ್ತು ಲಿಂಗಾಯತ, ಮುಸ್ಲಿಮು, ಕ್ರಿಶ್ಚಿಯನ್ನು, ಹಿಂದೂ, ಬೌದ್ಧ, ದಲಿತರು ಎಲ್ಲರೂ ಕೂಡ ಇದ್ದಾರೆ. ಹಾಗಾಗಿ ಪ್ರತಿಯೊಂದು ಅಚ್ಚುಕಟ್ಟಾಗಿ ಇವರು ಆಚರಣೆ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಘಟಕದವರು ಏನು ಮಾಡೋದು, ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ಮಹಾಮಾನವತಾವಾದಿ, ವಿಶ್ವಮಾನವ, ಸಂವಿಧಾನ ಶಿಲ್ಪಿ, ವಿಶ್ವರತ್ನ, ಅ- ಅನೇಕ ಬಡವರಿಗೆ, ಈ ಭಾರತ ದೇಶದ ಅಸಂಖ್ಯಾತ ಬಡವರಿಗೆ ನ್ಯಾಯ ಒದಗಿಸಿಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ದೊಡ್ಡ ಒಂದು ಏನೋ ಫೋಟೋವನ್ನು, ಒಂದು ಗ್ಲೌಸಿನ್ ಬೋರ್ಡ್ ಅಂತಾರೆ ಅದಕ್ಕೆ. ಅಂದ್ರೆ ಅದು ಯಾವತ್ತು ಕೂಡ ರಾತ್ರಿ ಎಲ್ಲ ಅದ್ರೊಳಗೆ ಲೈಟ್ ಹತ್ತವ. ಅಂತ ಬೋರ್ಡನ್ನ ಈ K S R T C ಹೆಬ್ಬಾಗಿಲಿಗೆ ಹಾಕುವ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ದೊಡ್ಡ ಗೌರವವನ್ನು ಅರ್ಪಣೆ ಮಾಡಲು ಅವರಿಗೆ ನಾವು ನಮ್ಮ ದಲಿತ ಸಮಾಜದ ವತಿಯಿಂದ ಅಂಬೇಡ್ಕರ್ ಅನುಯಾಯಿಗಳ ಪರವಾಗಿ ಧನ್ಯವಾದ ಅರ್ಪಿಸ್ತೀವಿ.
ಬಹಳ ವಿಶೇಷವಾಗಿ ಒಂದೂರ ಮೂವತ್ತ್ನಾಲ್ಕನೇ ಜಯಂತಿ ಪ್ರಯುಕ್ತ ಇವತ್ತು K S R T C ನಿಲ್ದಾಣದಲ್ಲಿ ಎಲ್ಲ K S R T C ನೌಕರರು ಈ ಜಯಂತಿಯ ಪ್ರಯುಕ್ತ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭವನ್ನು ನಾವು ನೀವೆಲ್ಲ ನೋಡಬೇಕು. ಈ ಸಂದರ್ಭ ಬಹಳ ವಿಶೇಷ ಆಗಿರಬೇಕು ಅನ್ನುವಂಥ ವಿಶೇಷವಾದ ಒಂದು ವಿಚಾರವನ್ನು ಇಟ್ಟುಕೊಂಡು ಇವತ್ತೆಲ್ಲ ನೌಕರರು ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಚಿತ್ರವನ್ನು ಇಲ್ಲಿ ಅನಾವರಣಗೊಳಿಸಿದ್ದಾರೆ. ಆ ಅನಾ ಅನಾವರಣಗೊಳಿಸೋ ಕಾರಣ ಇಷ್ಟೇ, ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇದೀಗ ತಾನೇ ನಮ್ಮ ಕ್ರಾಂತಿಕಾರಿ ಹೋರಾಟಗಾರರು ಹೇಳಿದ ಹಾಗೆ ಅವರು ವಿಶ್ವರತ್ನ, ವಿಶ್ವಕ್ಕೆ ಮಾದರಿ ಆಗಿರ್ತಕ್ಕಂಥವ್ರು. ಅವರನ್ನು ನಾವು ದಿನ ದಿನ ನೋಡ್ತಾ ಇರಬೇಕು. ದಿನ ದಿನ ನೋಡಿದಾಗ ಅವ್ರು ಮಾಡಿರ್ತಕ್ಕಂಥ ತ್ಯಾಗ ಆಗಿರ್ಬೋದು, ಅವ್ರು ಮಾಡಿರ್ತಕ್ಕಂಥ ಸಾಧನೆ ಆಗಿರ್ಬೋದು, ಅವರ ವಿಚಾರಗಳಾಗಿರ್ಬೋದು, ಆಚಾರಗಳಾಗಿರ್ಬೋದು, ಅವರನ್ನ ನಮ್ಮ ಜೀವನದಲ್ಲಿ ಅಳಸ್ಕೊಡ್ ಅಳವಡಿಸ್ಕೊಳ್ತಕ್ಕಂಥ ಕೆಲಸ ನಮ್ದಾಗಬೇಕು. ಹಾಗಾಗಿನೇ ನಾವೆಲ್ಲ ಮನೆಯಲ್ಲಿ ಆಗಿರ್ಬೋದು, ಆಫೀಸ್ನಲ್ಲಿ ಆಗಿರ್ಬೋದು, ಇವತ್ತು ಘಟಕದ ನಿಲ್ದಾಣದಲ್ಲಿ ಆಗಿರ್ಬೋದು, ಯಾಕೆ ಅಳವಡಿಸ್ತಾ ಅಳವಡಿಸಾಕತ್ತೀವಪ್ಪ ಅಂದ್ರೆ ಉದ್ದೇಶ ಇಷ್ಟೇ, ಅವರನ್ನು ನಾವು ಪ್ರತಿನಿತ್ಯ ಅಳವಡಿಸ್ಕೊಳ್ಬೇಕು. ಅವ್ರು ಮಾಡಿರ್ತಕ್ಕಂಥ ಸಾಧನೆ ಆಗಿರ್ಬೋದು, ಅವ್ರು ಮಾಡಿರ್ತಕ್ಕಂಥ ವಿಚಾರ ಯೋಜನೆ ಆಗಿರ್ಬೋದು, ಅವ್ರ ಪ್ರತಿನಿತ್ಯ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಅದನ್ನ ವಿಚಾರವಂತರಾಗಿ ನಾವೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಕೆಲಸ ನಮ್ದು ಆಗಬೇಕು ಅನ್ನುವಂಥ ಉದ್ದೇಶ. ಹಾಗಾಗಿ ಬಹಳ ಒಕ್ಕಟ್ಟದಿಂದ ನಮ್ಮ ಏನು K S R T C ನೌಕರರು ಪ್ರಭುವರಾಗಿರ್ಬೋದು, ಅವ್ರ ಟೀಮ್ ಆಗಿರ್ಬೋದು, ಎಲ್ಲರೂ ಸೇರಿ ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ಸಂದರ್ಭವನ್ನು ಕಲ್ಪಿಸಿಕೊಟ್ರಿ. ಈ ಜಮಖಂಡಿ ತಾಲೂಕಿಗೆಲ್ಲ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಇಡೀ ರಾಜ್ಯಕ್ಕೆ ಇದು ಮಾದರಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಹೀಗೆ ಅಂಬೇಡ್ಕರ್ ಅವರ ಒಂದು ಚಿಂತನೆಗಳ ಮುಂದುವರಿಲಿ, ಅಂಬೇಡ್ಕರ್ ಅವರ ಏನು ಹಾಕಿಕೊಟ್ಟಿರೋ ಆ ದಾರಿಯನ್ನು ನಾವು ನೀವೆಲ್ಲ ಸುಗಮವಾಗಿ ಸಾಗಿಸ್ಕೊತ ಮುಂದೆ ಹೋಗೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾವತ್ತೂ ಎಲ್ಲ ನೌಕರರು ತಾವು ಇದೇ ರೀತಿ ಒಕ್ಕಟ್ಟಿನಿಂದ ತಮ್ಮ ಒಂದು ಜೀವನದಲ್ಲಿ ಕೂಡ ತಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಳ್ಳುವಲ್ಲಿ ಕೂಡ ಇಂತಹ ಒಂದು ಯೋಜನೆಯನ್ನು ತಾವು ಹಾಕೊಳ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಯಾವತ್ತೂ ನಮ್ಗೆ ಕರೆಸಿ ಈ ಸಂದರ್ಭದಲ್ಲಿ ನಮಗೂ ಕೂಡ ಅನುವು ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆ.
ಈ ಒಂದು ಜಮಖಂಡಿ ಘಟಕದಲ್ಲಿ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಒಂದು ನಮ್ಮ ಕ K S R T C Jamkhandi bus ಸ್ಟ್ಯಾಂಡದಲ್ಲಿ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರವನ್ನು ಅನಾವರಣಗೊಳಿಸಿದ್ದೀವಿ. ಆ ಅನಾವರಣಕ್ಕೆ ನನ್ನನ್ನು ಕರೆಸಿ, ಮುಖ್ಯ ಅತಿಥಿಗಳಿಗಾಗಿ ನನ್ನನ್ನು ಕರೆಸಿ ನನಗೆ ಒಂದು ಸನ್ಮಾನ ನೀಡಿ, ಎಲ್ಲ ನನ್ನ ಎಲ್ಲ ನನ್ನ K S R T C ಎಲ್ಲ ನನ್ನ K S R T C ಸಿಬ್ಬಂದಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳಿಗೆ ನನ್ನ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತೇನೆ.
ಮಿತ್ರರಿಗೆ.
ಜೈ ಹಿಂದ್, ಜೈ ಕರ್ನಾಟಕ.